ಹರೇ ಕೃಷ್ಣ. ನಮಸ್ತೆ ಸ್ನೇಹಿತರೆ, welcome back to my YouTube channel. ಇವತ್ತಿನ ಡಿಶ್ ಬಂದು ಪಾಲಕ್ ಪನ್ನೀರ್ ಬಾತ್. ವಿಡಿಯೋ ಇಷ್ಟ ಆದಲ್ಲಿ ಕೊನೆವರೆಗೂ ನೋಡಿ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ನಾನಿಲ್ಲಿ ಒಂದು ಅರ್ಧ ಕಟ್ಟು ಪಾಲಕ್ಕು, ಒಂದು 100 ಗ್ರಾಮಷ್ಟು ಪನ್ನೀರನ್ನು ತೊಗೊಂಡಿದ್ದೀನಿ. ಮಸಾಲೆ ಪದಾರ್ಥಕ್ಕೆ ಒಂದು 10 ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ ಇದನ್ನೆಲ್ಲ ನಾನು ಮಸಾಲೆಗೆ ಇಟ್ಕೊಂಡಿದ್ದೀನಿ. ಮತ್ತು ಒಗ್ಗರಣೆಗೆ ಬೇಕಾದಂಥ ಒಂದು 50 ಎಂಎಲ್ಲು ಅಡುಗೆ ಎಣ್ಣೆ, ಪಲಾವ್ ಎಲೆ, ಜಾಪತ್ರೆ, ಸೋಂಪು, ಒಂದೇ ಒಂದು ಸ್ಟಾರ್ ಹೂವು, ಏಲಕ್ಕಿ ಮೊಗ್ಗು, ಒಂದು 5ರಿಂದ 6 ಲವಂಗ, ಚಕ್ಕೆ. ಒಗ್ಗರಣೆಗೆ ನಾನಿಲ್ಲಿ ಎರಡು ದಪ್ಪದಾದ ಈರುಳ್ಳಿಯನ್ನು ಉದ್ದುದ್ದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಹುಳಿ ಟೊಮೊಟೊ, ಒಂದು ಆಪಲ್ ಟೊಮೊಟೊ. ನಾನು ಮನೆಯಲ್ಲಿ ರಾಜ್ಮಾ ಇತ್ತು ಅಂತ ರಾಜ್ಮಾನ ಯೂಸ್ ಮಾಡ್ಕೊತಾ ಇದ್ದೀನಿ ಒಂದು ಬೌಲು. ಇಲ್ಲ ಅಂದರೆ ಹಸಿ ಬಟಾಣಿ ಇದ್ದರೆ ಹಸಿ ಬಟಾಣಿನೂ ಯೂಸ್ ಮಾಡ್ಕೊಬೋದು. ಮೊದಲಿಗೆ ನಾನಿಲ್ಲಿ ಪಾಲಕ್ ಸೊಪ್ಪನ್ನು ಒಂದು 2ರಿಂದ 3 ಸತಿ ನೀರಲ್ಲಿ ತೊಳೆದಿಟ್ಕೊಂಡು ಇದನ್ನು ಬೇಯೋದಕ್ಕೆ ಇಡ್ತಾ ಇದ್ದೀನಿ. ನೆಕ್ಸ್ಟ್ ಮಸಾಲೆ ರೆಡಿ ಮಾಡ್ಕೊತೀನಿ. ಮಿಕ್ಸಿ ಜಾರ್ಗೆ ನಾನು ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ ಇದನ್ನೆಲ್ಲ ಹಾಕಿ ಗ್ರೈಂಡ್ ಮಾಡಿ ಇಟ್ಕೊತೀನಿ. ನೆಕ್ಸ್ಟ್ ನಾನಿಲ್ಲಿ ಕುಕ್ಕರ್ನ ಇಡ್ತಾ ಇದ್ದೀನಿ. ಇದಕ್ಕೆ ನಾನು ಒಂದು 50 ಎಂಎಲ್ ಅಷ್ಟು ಆಯಿಲ್ನ ಹಾಕಿ ಪಲಾವ್ ಎಲೆ, ಸೋಂಪು, ಮೊಗ್ಗು, ಸ್ಟಾರು, ಏಲಕ್ಕಿ, ಚಕ್ಕೆ, ಲವಂಗ ಇದನ್ನೆಲ್ಲ ಹಾಕಿ ಆಯಿಲಲ್ಲಿ ನೀಟಾಗಿ ಡೀಪ್ ಫ್ರೈ ಮಾಡ್ಕೊತೀನಿ. ಇದೆಲ್ಲ ಹಸಿ ಸ್ಮೆಲ್ ಹೋಗ್ತಾ ಇದ್ದಂಗೆ ನಾನು ಈರುಳ್ಳಿಯನ್ನು ಆ್ಯಡ್ ಮಾಡಿಕೊಂಡು ನೀಟಾಗಿ ಡೀಪ್ ರೋಸ್ಟ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಈರುಳ್ಳಿನ ಪ್ರತಿ ವಿಡಿಯೋದಲ್ಲೂ ನಾನು ಹೇಳ್ತೀನಿ, ಈರುಳ್ಳಿ ಹಸಿ ಸ್ಮೆಲ್ ಹೋಗೋವರೆಗೂ ನೀವು ನೀಟಾಗಿ ರೋಸ್ಟ್ ಮಾಡ್ಕೊಳ್ಳಿ ಅಂತ. ಯಾಕಂದರೆ ಹಸಿ ಹಸಿ ಸ್ಮೆಲ್ ಇದ್ದರೆ ತಿನ್ನೋದಕ್ಕೆ ಬಾತು, ಯಾವುದೇ ಬಾತ್ ಆಗಿರ್ಬೋದು, ಇಲ್ಲ ಸಾಂಬಾರು ಆಗಿರ್ಬೋದು, ಯಾವುದೂ ಚೆನ್ನಾಗಿರೋದಿಲ್ಲ. ಹಾಗಾಗಿ ಆಯಿಲಲ್ಲಿ ನೀಟಾಗಿ ಈರುಳ್ಳಿ ರೋಸ್ಟ್ ಆಗಬೇಕು. ಇದಾದ ನಂತರ ನಾನು ಸಪ್ರೇಟ್ ಪ್ಯಾನ್ಗೆ ಒಂದು ಎಣ್ಣೆನ ಬಿಟ್ಟು ಪನ್ನೀರನ್ನ ನೋಡಿ ಈ ಥರ ಕ್ಯೂಬ್ಸ್ ಟೈಪಲ್ಲಿ ಕಟ್ ಮಾಡಿ ಇಟ್ಕೊಂಡು ಅದನ್ನು ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಇಲ್ಲಿ ಫ್ರೈ ಆಗಿದೆ. ಇದಾದ ನಂತರ ನಾನು ಟೊಮೊಟೊನ ಹಾಕ್ಕೊಂಡು ಟೊಮೊಟೊನೂ ಕೂಡ ಅದರಲ್ಲಿ ಹಸಿ ಸ್ಮೆಲ್ಲು, ನೀರಿನ ಅಂಶ ಹೋಗೋವರೆಗೂ ಚೆನ್ನಾಗಿ ಡೀಪ್ ಫ್ರೈ ಮಾಡ್ತೀನಿ. ಇದಾದ ನಂತರ ರಾಜ್ಮಾನ ಯೂಸ್ ಮಾಡ್ಕೊಂಡಿದ್ದೀನಿ. ಹಸಿ ಬಟಾಣಿ ಇದ್ದರೆ ಹಸಿ ಬಟಾಣಿನೂ ಹಾಕೋಬೋದು. ನಂತರ ಇದನ್ನು ನಾನು ಮಸಾಲೆಯನ್ನು ಹಾಕಿ ನೀಟಾಗಿ ರೋಸ್ಟ್ ಮಾಡ್ತಾ ಇದ್ದೀನಿ. ಮಸಾಲೆ ಬೇಯಕ್ಕೆ ಬಿಟ್ಟು ನೋಡಿ, ಇಲ್ಲಿ ಪಾಲಕ್ ಸೊಪ್ಪು ಏನು ಬೇಯಿಸ್ಕೊಂಡಿರ್ತೀವಲ್ಲ, ಅದರಲ್ಲಿ ಒಂದೇ ಒಂದು ಚೂರು ನೀರಿನ ಅಂಶ ಇಲ್ದಲೇ ಇರೋ ಥರ ನಾವು ಅದೇ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡಿ ಹಾಕ್ತಾ ಇದ್ದ ಪಾಲಕ್ ಸೊಪ್ಪನ್ನ ಆ ಮಸಾಲೆ ಒಳಗಡೆ ಹಾಕಿ ಮಿಕ್ಸ್ ಮಾಡಿಬಿಡ್ಬೇಕು. ಯಾಕಂದರೆ ಪಾಲಕ್ ಸೊಪ್ಪು ಬೇಗ ಬ್ಲ್ಯಾಕ್ ಆಗಿಬಿಡುತ್ತೆ. ಹಾಗಾಗಿ ಆಗ ನೀವು ಪಾಲಕ್ ಬಾತ್ ಮಾಡಾದಮೇಲೆ ಅದು ಹಸಿರುವಾಗಿರೋದಿಲ್ಲ, ಸ್ವಲ್ಪ ಕಹಿ ಅಂಶ ಬಂದ್ಬಿಡುತ್ತೆ. ಇಲ್ಲಿ ನಾನೊಂದು 350 ಗ್ರಾಮಷ್ಟು ಅಕ್ಕಿನ ಮೊದಲೇ ತೊಳೆದು ಇಟ್ಕೊಂಡಿದ್ದೀನಿ. ಅಕ್ಕಿನೂ ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ನಾನು ಲೆಮನ್ ಗ್ರಾಸ್ ಇರೋದ್ರಿಂದ ಪ್ರತಿಯೊಂದು ಬಾತ್ಗೂ, ಟೊಮೊಟೊ ಬಾತ್ ಆಗಿರ್ಬೋದು, ಪಲಾವ್ ಆಗಿರ್ಬೋದು, ಯಾವುದೇ ಥರ ಬಾತ್ ಮಾಡಿದಾಗ ನಾನಿಲ್ಲಿ ಅದನ್ನು ಲೆಮನ್ ಗ್ರಾಸ್ನ ಯೂಸ್ ಮಾಡ್ಕೊತೀನಿ. ನೀವು ಏನು ಸಪ್ರೇಟಾಗಿ ಪನ್ನೀರ್ ರೋಸ್ಟ್ ಮಾಡಿ ಇಟ್ಕೊಂಡಿದ್ದೀರೋ ಆ ಕ್ಯೂಬ್ಸ್ನ ಇದ್ರೊಳಗಡೆ ಹಾಕಿ 2 ವಿಜಿಲ್ ಬರೋವರೆಗೂ ನೀವು ಇದನ್ನು ಕೂಗಿಸ್ಕೊಳ್ಳಿ. ನೋಡಿ ಹೇಗೆ ಎಷ್ಟು ಚೆನ್ನಾಗಿ ಪಾಲಕ್ ಪನ್ನೀರ್ ಬಾತ್ ರೆಡಿಯಾಗಿದೆ. ಮೊದಲಿಗೆ ನಾನಿಲ್ಲಿ ಲೆಮನ್ ಗ್ರಾಸ್ನ ತೆಗೆದಿಟ್ಕೊಂಡ್ಬಿಡ್ತೀನಿ. ನೋಡಿ, ರೆಡಿಯಾಗಿದೆ, ರೆಡಿ ಟು ಈಟ್ ಅಂತ. Thank you for watching my YouTube channel.